ಫೆಬ್ರವರಿ 1, 2025ರಂದು ಬಜೆಟ್ 2025-26 ಮಂಡನೆಯಾಗಿರುವಂಥದ್ದು. ಈ ಒಂದು ಬಜೆಟ್ನ ಪ್ರಕಾರವಾಗಿ 2025-26ನೇ ಸಾಲಿನ ಇನ್ಕಮ್ ಟ್ಯಾಕ್ಸ್ ಹೊಸ ತೆರಿಗೆ ಪದ್ಧತಿಯ ದರಗಳಲ್ಲಿ ಪರಿಷ್ಕೃತಗೊಂಡಿರುವಂತದ್ದಾಗಿದೆ. ಇದರ ಒಂದು ಪ್ರಕಾರವಾಗಿ 12,75,000 ರೂಪಾಯಿವರೆಗಿನ ವೇತನ ಪಡೆಯುತ್ತಾ ಇರುವಂತಹ ಅಥವಾ ಸ್ಯಾಲರಿ ಹೋಲ್ಡರ್ಸ್ಗೆ ಒಂದು ಟ್ಯಾಕ್ಸ್ ನಿಂದ ರಿಲೀಫ್ ಸಿಕ್ಕಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಟ್ಯಾಕ್ಸ್ ನ ಒಂದು ಸ್ಲ್ಯಾಬ್ಗೆ ಸಂಬಂಧಿಸಿದಂತೆ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಪೂರ್ಣವಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. Income tax in budget 2025-26 ಅನ್ನ ನೋಡ್ಕೊಂಡು ಬಂದಾಗ ಇದರಲ್ಲಿ ನಾವು ನ್ಯೂ ಟ್ಯಾಕ್ಸ್ ರಿಜಿಮ್, ಹೊಸ ತೆರಿಗೆ ಪದ್ಧತಿಯ ಪ್ರಕಾರವಾಗಿ tax free ಇನ್ಕಮ್ ಇರುವಂತದ್ದು ಎಷ್ಟು ಅಂತ ಹೇಳಿದಾಗ 12 ಲಕ್ಷ ರೂಪಾಯಿಗಳು tax free ಆಗಿರುವಂತದ್ದು. ವರ್ಷಕ್ಕೆ ಒಬ್ಬ ವ್ಯಕ್ತಿಯು 12 ಲಕ್ಷ ರೂಪಾಯಿ ಆದಾಯವನ್ನು ಪಡೆಯುತ್ತಾ ಇದ್ದಾನೆ ಅಂದಾಗ ಅವರಿಗೆ tax free ಇನ್ಕಮ್ ಇದು ಆಗುವಂತದ್ದಾಗಿರುತ್ತೆ, ತೆರಿಗೆ ಕಟ್ಟುವಂತ ಅವಶ್ಯಕತೆ ಇರುವುದಿಲ್ಲ. ಒಂದು ವೇಳೆ ಸ್ಯಾಲರಿ ಪರ್ಸನ್ ಆಗಿದ್ದಲ್ಲಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಇರುವಂತದ್ದು ಎಷ್ಟು? 75,000 ರೂಪಾಯಿಗಳು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಆಗಿರುವಂತದ್ದು. ಈ 12 ಲಕ್ಷ ಪ್ಲಸ್ 75,000 ರೂಪಾಯಿ ಅಂದ್ರೆ ಒಟ್ಟಾರೆಯಾಗಿ 12,75,000 ರೂಪಾಯಿ ವೇತನದಾರರಾಗಿದ್ದಲ್ಲಿ ಯಾವುದೇ ರೀತಿಯಾಗಿರುವಂತಹ ಟ್ಯಾಕ್ಸ್ ಕಟ್ಟುವಂತ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ tax relief ಸಿಗುವಂತದ್ದಾಗಿರ್ತದೆ. ಆದರೆ ಇಲ್ಲಿ ಟ್ಯಾಕ್ಸ್ ಸ್ಲ್ಯಾಬ್ ನಲ್ಲಿ ಕೆಲವೊಂದಿಷ್ಟು ಏನೇನು ಅಂಶಗಳಿವೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಇಲ್ಲಿ ಟೋಟಲ್ ಇನ್ಕಮ್ ಇರುವಂತದ್ದು ರೇಟ್ ಆಫ್ ಟ್ಯಾಕ್ಸ್ ಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. 4 ಲಕ್ಷದ ರೂಪಾಯಿವರೆಗಿನ ಆದಾಯಕ್ಕೆ ಯಾವುದೇ ರೀತಿಯಾಗಿರುವಂತಹ ಟ್ಯಾಕ್ಸ್ ಅಥವಾ ತೆರಿಗೆ ಇರುವುದಿಲ್ಲ, ನಿಲ್ ಆಗಿರುವಂತದ್ದು ಆಗಿದೆ. 4 ಲಕ್ಷದಿಂದ 8 ಲಕ್ಷದ ರೂಪಾಯಿವರೆಗಿನ ಆದಾಯಕ್ಕೆ 5%. ಇಲ್ಲಿ ನಾವು ಫಸ್ಟ್ ನಲ್ಲಿ ನೋಡಿದಾಗ 12,75,000ದವರೆಗೆ ತೆರಿಗೆ ಇಲ್ಲ ಅಂತ ಹೇಳಿ ನೋಡಿದೇವೆ. ಆದ್ರೆ ಇಲ್ಲಿ 4 ಲಕ್ಷದಿಂದ 8 ಲಕ್ಷದವರೆಗಿನ ಆದಾಯಕ್ಕೆ ಇನ್ಕಮ್ಗೆ 5% ಟ್ಯಾಕ್ಸ್ ಅಂತ ಹೇಳಿ ಇಲ್ಲಿ ನೋಡ್ತಾ ಇದೀವಿ. ಯಾಕೆ ಈ ರೀತಿ? ಸ್ವಲ್ಪ ಮುಂದೆ ನೋಡ್ಕೊಂಡು ಆ ಒಂದು ಅಂಶವನ್ನ ಕ್ಲಿಯರ್ ಮಾಡ್ಕೊಂಡು ಬರೋಣ. 8 ಲಕ್ಷದಿಂದ 12 ಲಕ್ಷದವರೆಗಿನ ಆದಾಯಕ್ಕೆ 10% ತೆರಿಗೆ ಇರುವಂತದ್ದು. ಇನ್ನು 12 ಲಕ್ಷದಿಂದ 16 ಲಕ್ಷದವರೆಗಿನ ಇನ್ಕಮ್ಗೆ 15% ತೆರಿಗೆ ಇರುವಂತದ್ದು. ಇನ್ನು 16 ಲಕ್ಷದಿಂದ 20 ಲಕ್ಷದವರೆಗಿನ ಇನ್ಕಮ್ಗೆ 20% ತೆರಿಗೆ ಇರುವಂತದ್ದು. ಇನ್ನು 20 ಲಕ್ಷದಿಂದ 24 ಲಕ್ಷದವರೆಗಿನ ಆದಾಯಕ್ಕೆ 25% ತೆರಿಗೆ ಇರುವಂತದ್ದು. ಇನ್ನು 24 ಲಕ್ಷಕ್ಕಿಂತಲೂ ಹೆಚ್ಚಿನ ಒಂದು ಆದಾಯ ಇದ್ದಲ್ಲಿ 30% ತೆರಿಗೆ ಇರುವಂತದ್ದು ಇಲ್ಲಿ ಇರುವಂತದ್ದಾಗಿದೆ. ಆದ್ರೆ ನಾವು ಫಸ್ಟ್ ಅಲ್ಲಿ ನೋಡಿರುವಂತಹ ಅಂಶಕ್ಕೆ ಬರೋಣ. 12,75,000 ಅಂತ ಹೇಳಿದ್ವಿ. ಒಬ್ಬ ಸ್ಯಾಲರಿ ಪರ್ಸನ್ ಆಗಿದ್ದಲ್ಲಿ 12,75,000 ರೂಪಾಯಿ ಆತನ ಒಂದು ವಾರ್ಷಿಕ ಆದಾಯ ಬರ್ತಾ ಇದ್ದಲ್ಲಿ ಏನ್ ಫಸ್ಟ್ ನಲ್ಲಿ 75,000 ರೂಪಾಯಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮೈನಸ್ ಆಗುವಂತದ್ದು. ಇನ್ನು ಉಳಿದಿರುವಂತಹ 12 ಲಕ್ಷ ಬಂದಾಗ 12 ಲಕ್ಷಕ್ಕೆ ಏನಾಗಿರುವಂತದ್ದು tax free amount ಇದು ಆಗುವಂತದ್ದು ಆಗಿರುವಂತದ್ದಾಗಿದೆ. ಆದರೆ 12 ಲಕ್ಷಕ್ಕಿಂತಲೂ ಹೆಚ್ಚಿಗೆ ಆದಾಗ 12 ಲಕ್ಷದವರೆಗಿನ ತೆರಿಗೆ ವಿನಾಯಿತಿ ಇರುವುದಿಲ್ಲ. ಆಗ ಮತ್ತೆ ಇಲ್ಲಿಂದ 4 ಲಕ್ಷದಿಂದ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿರ್ತದೆ. ಎಕ್ಸಾಂಪಲ್ ಆಗಿ ಒಬ್ಬ ವ್ಯಕ್ತಿಗೆ 16 ಲಕ್ಷ ರೂಪಾಯಿ ಆದಾಯ ಇದೆ ಅನ್ಕೊಳ್ಳೋಣ. ವಾರ್ಷಿಕವಾಗಿ 16 ಲಕ್ಷ ರೂಪಾಯಿ ಆದಾಯ. ಸ್ಯಾಲರಿ ಪರ್ಸನ್ ಆಗಿದ್ದಲ್ಲಿ 75,000 ರೂಪಾಯಿ ಮೈನಸ್ ಮಾಡ್ಕೊಳ್ಬೇಕಾಗಿರುವಂತದ್ದು. 16,75,000 ಇದೆ ಅನ್ಕೊಳ್ಳೋಣ. ಆಗ 75,000 ಮೈನಸ್ ಮಾಡಿದಾಗ 16 ಲಕ್ಷ ಬರುತ್ತೆ ಅನ್ಕೊಳ್ಳೋಣ. ಆಗ ಅವನಿಗೆ ತೆರಿಗೆ ಎಷ್ಟು ಬರುವಂತದ್ದು ಅಂತ ಹೇಳಿದಾಗ 4 ಲಕ್ಷದವರೆಗಿನ ಆದಾಯಕ್ಕೆ ಏನಾಗುವಂಥದ್ದು, ತೆರಿಗೆ ಇರುವುದಿಲ್ಲ, ನಿಲ್ಲಿರುವಂತದ್ದು. ಇನ್ನು 4 ಲಕ್ಷದಿಂದ 8 ಲಕ್ಷದವರೆಗಿನ ಆದಾಯಕ್ಕೆ 5% ಅಂದ್ರೆ 20,000 ರೂಪಾಯಿ ಕಟ್ಟಬೇಕಾಗಿರುವಂತದ್ದು. ಇನ್ನು ಇದು ಆದ ನಂತರ 8 ಲಕ್ಷದಿಂದ 12 ಲಕ್ಷದವರೆಗಿನ ಆದಾಯಕ್ಕೆ 10% ಅಂದಾಗ ಮೇಲ್ಗಡೆ ಇರುವಂತಹ 5% ನ 20,000 ಪ್ಲಸ್ ಇದು 40,000 ಟೋಟಲ್ ಆಗಿ 60,000 ಇಲ್ಲಿ ತೆರಿಗೆ ಬರುವಂತದ್ದಾಗಿದೆ. ಇನ್ನು 12 ಲಕ್ಷದಿಂದ 16 ಲಕ್ಷದವರೆಗಿನ ಆದಾಯಕ್ಕೆ 15%, ಇಲ್ಲಿ ಮೇಲ್ಗಡೆ ಇರುವಂತಹ 60,000 ಪ್ಲಸ್ ಇಲ್ಲಿರುವಂತಹ 60,000 15% ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ಒಟ್ಟಾರೆಯಾಗಿ 1,20,000 ತೆರಿಗೆಯನ್ನ ಸಂದಾಯ ಮಾಡಬೇಕಾಗಿರುವಂತದ್ದು. ಒಂದು ವೇಳೆ 12 ಲಕ್ಷನೇ ಅಕ್ಯುರೇಟ್ ಆಗಿರುವಂತಹ ಆದಾಯ ಇದ್ದಾಗ ಜೀರೋ ಟ್ಯಾಕ್ಸ್ ಇರುವಂತದ್ದು, ಇಲ್ಲಿ ರಿಬೀಟ್ ದೊರೆಯುವಂತದ್ದಾಗಿರ್ತದೆ. ಹಾಗಾಗಿ ಒಂದು ವೇಳೆ 12 ಲಕ್ಷಕ್ಕಿಂತಲೂ ಹೆಚ್ಚಿನ ಅಮೌಂಟ್ಗೆ ಕ್ರಾಸ್ ಆದಾಗ ಇಲ್ಲಿ ಬರುವಂತದ್ದು ಈ ಒಂದು ತೆರಿಗೆ ಬರುವಂತದ್ದು. ಒಂದ್ ವೇಳೆ 20 ಲಕ್ಷ ಆದಾಯ ಇದ್ದಲ್ಲಿ ಎಷ್ಟು ಬರುವಂತದ್ದು, 2 ಲಕ್ಷ ತೆರಿಗೆ ಬರುವಂತದ್ದು. 24 ಲಕ್ಷ ಆದಾಯದಲ್ಲಿ 3 ಲಕ್ಷ ತೆರಿಗೆ ಬರುವಂತದ್ದು ಆಗಿರುವಂತದ್ದು. ಇನ್ನು 24 ಲಕ್ಷಕ್ಕಿಂತ ಹೆಚ್ಚಿನ ಒಂದು ಆನಮ್ ಇನ್ಕಮ್ ಇದ್ದಲ್ಲಿ 30% ಇಲ್ಲಿ ಕ್ಯಾಲ್ಕುಲೇಷನ್, ಇಲ್ಲಿ ಉಳಿದಿರುವಂತಹ 24 ಲಕ್ಷದವರೆಗೆ ಇಷ್ಟು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳುತ್ತೆ. ಅದು ಆದ ನಂತರ 30% ಇಲ್ಲಿ ಲೆಕ್ಕಾಚಾರ ಮಾಡ್ಕೊಳ್ಳುವಂಥದ್ದು. ಇದು ಅಲ್ಲದೆ ಸೆಸ್ಸು ಇನ್ನಿತರ ಅಂಶಗಳಿಗೆ ಸಂಬಂಧಿಸಿದಂತೆ ಯಾವ ಒಂದು ಅಂಶಗಳು ಬರುತ್ತೋ ಅದನ್ನು ಸಹ ಕ್ಯಾಲ್ಕುಲೇಷನ್ ಮಾಡಿ ಒಟ್ಟಾರೆಯಾಗಿ ತೆರಿಗೆ ಪದ್ಧತಿಯನ್ನ ನೋಡ್ಕೊಳ್ಳುವಂತದ್ದಾಗಿರ್ತದೆ. ಹೀಗೆ ಈ ಒಂದು ಬಜೆಟ್ ನಲ್ಲಿ ಫೆಬ್ರವರಿ 1ರಂದು ಮಂಡನೆಯಾಗಿರುವಂತಹ ಬಜೆಟ್ ನಲ್ಲಿ 12,75,000 ಒಳಗಡೆ ಆದಾಯ ಇರುವವರಿಗೆ ಸಂಪೂರ್ಣವಾಗಿ ರಿಲೀಫ್ ಇಲ್ಲಿ ದೊರೆಯುವಂತದ್ದು ಆಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.